ಕಳೆದ 15 ವರ್ಷಗಳಲ್ಲಿ Raghavendra ನನ್ನು ಕಂಡಿದ್ದೇನೆ. ಒಬ್ಬ ಸರಳ ಸಜ್ಜನಿಕೆಯ ರಾಜಕಾರಣಿಯಾಗಿ, ಒಬ್ಬ ಮುಖ್ಯಮಂತ್ರಿಯ ಮಗನಾಗಿಯೂ ಅಹಂಕಾರವನ್ನು ತೋರಿಸದೆ ಸಾಮಾನ್ಯ ಜನರ ಜನನಾಯಕನಾಗಿರುವವರು ಯಾರು ಕೇಳಿದ್ರೆ ಅದು Raghavendra. ಹಾಗಾಗಿ ಅಂತಹ Raghavendra ಕಮಲದ ಚಿಹ್ನೆಗೆ ಮತದಾನವನ್ನ ಮಾಡಬೇಕು, ಆಶೀರ್ವಾದ ಮಾಡಬೇಕು ಅಂತ ಕೇಳಲಿಕ್ಕೆ ಬಂದೆ. Shivamogga ಕ್ಕೆ ಇವತ್ತು ಏರ್ಪೋರ್ಟ್ ನಿರ್ಮಾಣ ಆಗಿದೆ. Shivamogga ಇವತ್ತು ದೇಶದ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥ ಜಿಲ್ಲೆಯಾಗಿ ಪರಿವರ್ತನೆ ಆಗ್ತಾ ಇದೆ ಅಭಿವೃದ್ಧಿಯ ಕಾರಣಕ್ಕೋಸ್ಕರ. ಸ್ಮಾರ್ಟ್ ಸಿಟಿಯ ಮುಖಾಂತರ ಇಡೀ Shivamogga ಪರಿವರ್ತನೆಗಳಾಗ್ತಾ ಇದ್ದಾವೆ. ಇದಕ್ಕೆ ಕಾರಣ ಯಾರು? Raghavendra ಅವರ ಪರಿಶ್ರಮ ಕಾರಣ, Raghavendra ಅವರ ಪರಿಶ್ರಮ ಕಾರಣ. ಹಾಗಾಗಿ ಹೇಳಿದೆ, ಕಳೆದ 15 ವರ್ಷಗಳ ಕಾಲ ನೀವು ಹಾಕಿರುವಂತಹ ಮತಕ್ಕೆ, ನಿಮ್ಮ ಆಶೀರ್ವಾದಕ್ಕೆ ಸರಿಯಾಗಿ ಒಬ್ಬ ಸೇನಾನಿಯಾಗಿ ಈ ಕ್ಷೇತ್ರದ ಕೆಲಸವನ್ನು ಮಾಡಿದ್ದಾರೆ. ನನ್ನ ಬಹಳ ಆತ್ಮೀಯ ಮಿತ್ರ, ಅವರಿಗೆ ಮತ್ತೊಮ್ಮೆ ಮತದಾನವನ್ನ ಮಾಡಬೇಕು, ನೀವೆಲ್ಲ ಆಶೀರ್ವಾದ ಮಾಡಬೇಕು. ಕಮಲದ ಚಿಹ್ನೆಗೆ ಮತದಾನವನ್ನ ಮಾಡುವುದರ ಮುಖಾಂತರ ಮತ್ತೊಮ್ಮೆ narendra modi ಅವರ ಮುಖಾಂತರ ಜಗತ್ತೊಂದು ಭಾರತಕ್ಕೆ ಆಶೀರ್ವಾದ ಮಾಡಬೇಕು ಅಂತ ಹೇಳುವ ವಿನಂತಿಗೋಸ್ಕರ ಬಂದಿದ್ದೇನೆ. ಎಲ್ರಿಗೂ ಶುಭ ಆಗಲಿ.
Shivamogga ಲೋಕಸಭಾ ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿಗಾಗಿ ಕಮಲದ ಗುರುತಿಗೆ ನಿಮ್ಮ ಮತವನ್ನು ನೀಡಿ. ನಿಮ್ಮ ಮನೆ ಮಗ BY Raghavendra ರನ್ನು ಬೆಂಬಲಿಸಲು ಕ್ರಮ ಸಂಖ್ಯೆ 2ಕ್ಕೆ ಮತ ನೀಡಿ ಮೋದಿಯವರನ್ನು ಗೆಲ್ಲಿಸಿ.